ನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಮೊನ್ನ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ದೇವರಾಜ್ ಅರಸು ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಒಂದು ನಮ್ಮ ಶ್ರೀ ಕಾಳಿದಾಸ ಬ್ಯಾಂಕು. ಸುಮಾರು ನಲವತ್ತ ಏಳು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಬ್ಯಾಂಕು. ಲಕ್ಷಾಂತರ ಫಲಾನುಭವಿಗಳು ಇದ್ದಾರೆ ನಮ್ಮ ಬ್ಯಾಂಕಲ್ಲಿ. ಈಗ ಸದ್ಯ ನಮ್ಮದು ಪ್ರಸ್ತುತ ಹದಿನಾರು ಸಾವಿರ ಮೆಂಬರ್ಶಿಪ್ ಪಡೆದಿದ್ದೀವಿ ನಾವು. ಸುಮಾರು ಕಳೆದ ವರ್ಷ ಮುನ್ನೂರ ಎಂಬತ್ತು ಕೋಟಿ ನಾವು ಒಂದು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ. ಈ ವರ್ಷ ಇನ್ನೂ ಹೆಚ್ಚಿಗೆ ಆಗ್ಬೋದು. ಇನ್ನು ನಾಲ್ಕು ದಿನಗಳ ನಂತರ ನಮಗೆ ಅದನ್ನು ಗೊತ್ತಾಗುತ್ತೆ. ನಮಗೆ ಕಸ್ಟಮರ್ಸ್ಗೆ ನಾವು ನಮ್ಮದು ರಿಸರ್ವ್ ಬ್ಯಾಂಕ್ ಅಂಡರಲ್ಲಿ ಬರೋದ್ರಿಂದ ನಾವು ಯಾವುದೇ ಸರ್ಕಾರದಿಂದ ಸೌಲಭ್ಯಗಳು ತಗೊಳ್ತಾ ಇಲ್ಲ. ನಾವು ನಮ್ಮ ದುಡಿಮೆಯಲ್ಲೇ ನಮ್ಮ ಒಂದು ಕಸ್ಟಮರ್ಸ್ಗೆ ನಾವು ಪ್ರೊವೈಡ್ ಮಾಡ್ತಿದ್ವಿ. ಏನು ಡೆಪಾಸಿಟ್ಸ್ ಏನು ಪಡಿತೀವಿ ಅದರಲ್ಲಿ ಅವ್ರಿಗೆ ಡಿವಿಡೆಂಟ್ ಆಗಿರ್ಬೋದು ಮತ್ತು ಅವ್ರಿಗೆ ಅಡ್ವಾನ್ಸ್ ಆಗಿರ್ಬೋದು, ಎಲ್ಲ ನಮ್ಮ ಒಂದು ದುಡಿಮೆಯಿಂದ ಮಾಡುವಂಥ ಬ್ಯಾಂಕು ನಮ್ಮ Shri Kali. R B I control, totally R B I control bank ನಮ್ಮದು.
ಅಂದ್ರೆ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು
ಯಾ ನಮಗೆ ಬರೋದಿಲ್ಲ, ನಾವು ತಗೊಳ್ಳೋಕ್ಕೂ ಆಗೋದಿಲ್ಲ.
ಈಗ ಸರ್ಕಾರದಿಂದ ಭೈರತಿ ಸುರೇಶ್ ಅವರು ಮತ್ತೆ ಶಾ
ಏನಂದ್ರೆ ನಮ್ಮ ಸಮಾಜದ ಹಿರಿಯರು ಹಾಗೂ ಮಾರ್ಗದರ್ಶಕರಾಗಿರೋಂಥ ಅವರು ಒಂದು ಆಶೀರ್ವಾದ ಪಡ್ಕೊಳ್ಳಿಕ್ಕೆ ನಾವು ಅವರು ಇನ್ವೈಟ್ ಮಾಡಿದ್ವಿ. ಅವರು ನಮಗೆ ಕೆಲವು ಸಲಹೆ ಸೂಚನೆಗಳು ನೀಡಿದ್ದಾರೆ. ಬ್ಯಾಂಕನ್ನು ನೀವು ಅಭಿವೃದ್ಧಿ ಪಥದತ್ತ ತಗೊಂಡೋಗ್ಬೇಕಾದ್ರೆ ಯಾವ ಥರ ಮಾಡಬೇಕು ಅಂತೇಳಿ ಆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು.
ಸರ್, ಈಗ
ನಮಗೆ ನಾವು ಈಗೇನಿದ್ದೀವೋ ಇದು ನಮಗೆ ತಾತ್ಕಾಲಿಕವಾಗಿ ನಾವು ಇಲ್ಲಿರ್ತೀವಿ. ನಂತರ ನಮಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಕಟ್ಟಡದಲ್ಲೇ ಈಗ ಮಂತ್ರಿಗಳು ನಮಗೆ ಅದನ್ನೇ ಹೇಳಿದ್ದಾರೆ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಜಾಗ ತಗೊಳ್ಳಿ ಅಂತೇಳಿ. ನಾವೆಲ್ಲಿ ತಗೊಂಡು ಫ್ರೀಯಾಗಿ ತಗೊಳಕ್ಕಾಗಲ್ಲ, we have to pay rent every month. So ಹಂಗಾಗಿ ನಾವು ಹೊಸ ಕಟ್ಟಡ ತಗೊಳ್ಳೋದಕ್ಕೆ ಒಂದು ಹೊಸ ಜಾಗ ಪರ್ಚೇಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ನಾವು ಈ ಒಂದು ವರ್ಷದೊಳಗಡೆ ಆ ಒಂದು ಕಾರ್ಯನ ಸಾಧನೆ ಮಾಡಬೇಕಂತ, ಸ್ವಂತ ಕಟ್ಟಡಕ್ಕೆ ನಾವು ಮಾಡಬೇಕಂತ ಮಾಡ್ತಿದ್ವಿ.
ಸ್ವಂತ ಕಟ್ಟಡಕ್ಕೆ ಸ್ವಂತ ಇದು ಬರ್ಬೇಕು.
ಸಾವಿರ ಜನ ಮೆಂಬರ್ಸ್ ಇದ್ದಾರೆ, ಮುನ್ನೂರ ಎಂಬತ್ತು ಕೋಟಿ ಟ್ರಾನ್ಸಾಕ್ಷನ್ ಇದೆ. ಆಲ್ಮೋಸ್ಟ್ ಒಂದು ಎಪ್ಪತ್ತು ಕೋಟಿ ಮೇಲೆ ನಮ್ಮದು ಶೇರ್ ಹೋಲ್ಡರ್ಸ್ ಇದ್ದಾರೆ.
ಈಗ ನೀವು.
ಬಂದ ಮೇಲೆ.
ಈಗ ನಾಲ್ಕು ವರ್ಷಗಳ ಹಿಂದೆ ನಮಗೆ ನಷ್ಟ ಇರಲಿಲ್ಲ, ಕಡಿಮೆ ಲಾಭ ಆಯಿತು. ಈಗ ನಾಲ್ಕು ವರ್ಷಗಳ ನಂತರ ಈಗ ನಮಗೆ ಹೆಚ್ಚಿನ ಲಾಭ ಬಂದಿದೆ. ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಕ್ವಾಲಿಫೈಡ್ ಡೈರೆಕ್ಟರ್ಸ್ ಇದ್ದಾರೆ. ಈಗ ತಾನೇ ಒಂದು ತಿಂಗಳ ಹಿಂದ್ಗಡೆ ನಮಗೆ ಬ್ಯಾಂಕ್ನ ಎಲೆಕ್ಷನ್ ಆಯಿತು. ಅದನ್ನು ಎಲ್ಲ ಹಿರಿಯರ ಸಹಕಾರ ಹಾಗೂ ನಮ್ಮ ಬ್ಯಾಂಕ್ನ ನಿರ್ದೇಶಕರ ಸಹಕಾರದಿಂದ ಯುನಾನಿಮಸ್ ಆಗಿ ಮಾಡಿದ್ದೀವಿ. ಕ್ವಾಲಿಫೈಡ್ ಡೈರೆಕ್ಟರ್ಸ್ ಇದ್ದಾರೆ. ಡೈರೆಕ್ಟರ್ಸ್ ಎಲ್ಲನೂ ಡಾಕ್ಟ್ರುಗಳಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಆಮೇಲೆ ನಮ್ಮ ವಿಶೇಷವಾಗಿ ನಮ್ಮ ವೈಸ್ ಪ್ರೆಸಿಡೆಂಟ್ ಸರೋಜಾ ಮೇಡಮ್ ಅವರಂತ ಬ್ಯಾಂಕ್ ಉಳಿಬೇಕಾದ್ರೆ ಇಷ್ಟು ವರ್ಷಗಳು ನಾವು ಇಲ್ಲಿ ಕೂರಬೇಕಾದ್ರೂ ಅವ್ರದ್ದೇ ಕಾರಣ. ಅವ್ರು ನಮ್ಮ ಬೆನ್ನೆಲುಬಾಗಿ ಒಂದು ಅಡ್ವಾನ್ಸ್ ಆಗಿರ್ಬೋದು, ಡೆಪಾಸಿಟ್ ಆಗಿರ್ಬೋದು, ಚೆನ್ನಾಗಿ ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಅದೇ ಥರ ನಮ್ಮ ಡಾಕ್ಟರ್ ಪದ್ಮಾ ಪ್ರಕಾಶ್ ಅಂತ ಅವರು ನಮ್ಮ ಕೋವಿಡ್ ಟಾಸ್ಕ್ ಫೋರ್ಸಲ್ಲಿ ರಾಜ್ಯ ಸರ್ಕಾರದ ಪರವಾಗಿ ಕೆಲಸ ಮಾಡಿರೋಂಥವ್ರು, ಭಾರಿ ಜನಾನುರಾಗಿದ್ದಾರೆ. ಹೆಚ್ಚಿನ ಅವರೂ ಮೆಂಬರ್ಶಿಪ್ ಮಾಡೋದ್ರಲ್ಲಿ ಮತ್ತು ನಮ್ಗೆ ಅಡ್ವಾನ್ಸ್ ಆಗಲಿ ಡೆಪಾಸಿಟ್ ಆಗಲಿ ಕೊಡೋದ್ರಲ್ಲಿ ಒಳ್ಳೆ ಇದ್ದಾರೆ. ಹಾಗೆ ನಮ್ಮ ಪ್ರೇಮಲತಾ ಅಂತ ನಮ್ಮ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳ ಯಲಹಂಕ ವಿಭಾಗದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಉತ್ಸುಕರಾಗಿ ಮೆಂಬರ್ಶಿಪ್ ಮಾಡೋದಾಗಲಿ ನಮ್ಮ ಬ್ಯಾಂಕಿಗೆ ಏನು ಸರ್ವತೋಮುಖ ಅಭಿವೃದ್ಧಿಗೆ ಮಾಡ್ತಿದ್ದಾರೆ. ಹಾಗೆ ನಮ್ಮ ಅವರು ಆಯ್ಕೆಯಾಗಿದ್ದಾರೆ ಶ್ರೀ ಕಾಳಿದಾಸ. ಬರೀ ಬೆಂಗಳೂರು ಸಿಟಿಗೆ ಮಾತ್ರ ಇದೆ. ನಾವು ನಮ್ಮ ಪರಿಮಿತಿನ ರಾಜ್ಯಕ್ಕೆ ವಿಸ್ತರಣೆ ಮಾಡಬೇಕಂತ ಈಗ ಆಲ್ರೆಡಿ ನಮ್ಮ ನಿರ್ದೇಶಕರ ಜೊತೆಲ್ಲ ನಾವು ಡಿಸ್ಕಷನ್ ಮಾಡಿದ್ದೀವಿ. ಈ ಮಾರ್ಚ್ ಮುಗಿದ ನಂತರ ಸಹಕಾರ ಸಂಘಗಳಿಗೆ ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ನಾವು ಪತ್ರ ಬರೆಯುವ ಮುಖಾಂತರ ಎಕ್ಸ್ಟೆಂಡ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ವಿ.
ಇಲ್ಲ, ಎಲ್ಲರ ಸಹಕಾರ ಮತ್ತು ಈಗಿನ ಕೃಷ್ಣಪ್ಪ ಅವರು ಅಧ್ಯಕ್ಷ ಆದಮೇಲೆ ಭಾಳ ಮುಂದುವರೀತು, ಇಲ್ಲ ಅಂತ ಹೇಳಲ್ಲ. ಅವರು ಆದಷ್ಟು ಎಲ್ಲ ಒಂದು ಡೈರೆಕ್ಟ್ರುಗಳನ್ನು ಒಗ್ಗೂಡಿಸ್ಕೊಂಡು ಭಾಳ ಅನುಕೂಲ ಮಾಡಲಿಕ್ಕೆ ಭಾಳ ಉತ್ತೇಜನ ಕೊಡ್ತಾ ಇದ್ದಾರೆ. ಅವರಿಂದ ಇನ್ನೂ ಮುಂದೆ ಭಾಳ ಭಾಳ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಸರ್.
ಪ್ರಾರಂಭ ಮಾಡಿರುವಂತಹ ನಮ್ಮ ಕಾಳಿದಾಸ ಬ್ಯಾಂಕ್ ಅವರೊಂದು ಆಲೋಚನೆ ಇಟ್ಕೊಂಡು ಮಾಡಿರುವಂಥ ಬ್ಯಾಂಕ್ಗೆ ನನ್ನ ಸೌಭಾಗ್ಯ, ನಾನು ಈಗ ಡೈರೆಕ್ಟ್ರಾಗಿ ಆರಿಸಿ ಬಂದಿದ್ದೀನಿ. ನನ್ನ ಒಂದು ಸಹಭಾಗಿತ್ವದಲ್ಲಿ ನಾನು ಈ ಸರ್ವತೋಮುಖ ಬೆಳವಣಿಗೆಗೆ ಈ ಬ್ಯಾಂಕ್ಗೋಸ್ಕರ ನಾನು ಶ್ರಮಿಸ್ತೀನಿ. ಮತ್ತು ಎಫ್ ಡಿಗಳು ತರೋದಾಗಿರ್ಬೋದು ಮತ್ತು ಮೆಂಬರ್ಶಿಪ್ ಡ್ರೈವ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ನಾನು ಹೆಚ್ಚಿಗೆ ಮಾಡಿ ನನ್ನದೇ ಆದಂಥ ಕೊಡುಗೆನ ಬ್ಯಾಂಕಿಗೆ ಕೊಡಬೇಕು ಅಂತ ನಾನು ಉದ್ದೇಶ ಇಟ್ಕೊಂಡಿದ್ದೀನಿ.
Thank you.